ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಹನ್ನೊಂದು ರೂಪಾಯಿಯಿಂದ ಈ ತಂತ್ರ ಮಾಡಿ ಸಾಕು, ನೀವು ಬೇಗ ಶ್ರೀಮಂತರಾಗುತ್ತೀರಾ. ಹೌದಾ? ಇದು ಸತ್ಯ ಅನ್ನೋದಕ್ಕೆ ಬನ್ನಿ ಈ ವಿಡಿಯೋ ನೋಡಿ ವೀಕ್ಷಕರೇ. ಹನ್ನೊಂದು ರೂಪಾಯಿ ಮತ್ತು ಒಂದು ಕಪ್ಪು ಗೆರೆಯ ಒಂದು ಬಟ್ಟೆ, ಮತ್ತು ನಿಮ್ಮ ಒಂದು ಸೇರು ಅಕ್ಕಿ, ಕೈ ಮುಷ್ಟಿಯಷ್ಟು ಅಕ್ಕಿ, ಮತ್ತು ಒಂದು ಎಲೆ, ಎಲೆ ಮೇಲೆ ಒಂದು ಅಡಿಕೆ ಹಾಕೊಳ್ಳಿ, ಚೂರು ಚೂರು ಅಡಿಕೆ ಹಾಕೊಳ್ಳಿ. ಹೌದಾ? ಈ ಎಲ್ಲವನ್ನು ಒಂದು ಬಟ್ಟೆ, ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಹನ್ನೊಂದು ರೂಪಾಯಿ ಆಗಿರ್ಬೋದು, ಒಂದು ಸೇರು ಅಕ್ಕಿ ಆಗಿರ್ಬೋದು, ಎಲೆ, ಅಡಿಕೆ ಕಟ್ಟಿಬಿಟ್ಟು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇರೋ ಒಂದು ಕೆರೆ ಆಗಿರ್ಬೋದು, ಬಾವಿ ಕಟ್ಟೆ ಆಗಿರ್ಬೋದು, ನದಿ, ಸಾಗರ ಯಾವುದೇ ಇರಲಿ ವೀಕ್ಷಕರೇ, ಎಲ್ಲೇ ಇರಲಿ, ಆ ಒಂದು ಬಟ್ಟೆ ಎಲ್ಲ ವಸ್ತುಗಳನ್ನು ನೀವು ಅಲ್ಲಿ ಎಸೆದು ಬನ್ನಿ ವೀಕ್ಷಕರೇ. ಕೇವಲ ನೀವು ಬರೇ ಏಳೇ ದಿವಸದಲ್ಲಿ ಶ್ರೀಮಂತರಾಗುತ್ತೀರಾ. ಹೇಗಪ್ಪ ಅಂದರೆ ವೀಕ್ಷಕರೇ, ಏಳು ದಿನ ನೀವು ವೀಕ್ಷಕರೇ ನೀವು ಅದನ್ನು ಎಸೆಯಬೇಕು. ಎಲ್ಲಿ ನದಿ ಅಥವಾ ಕೆರೆ ಎಸೆದುಬಿಟ್ಟು ಅಲ್ಲಿಂದ ಏಳು ದಿನ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟು. ನೀವು ಏಳು ದಿನ ಏನು ಮಾಡಬೇಕಪ್ಪ ಅಂದರೆ ಹೇಳ, ಮತ್ತೆ ಏಳು ಏಳು ದಿನ ನೀವು ಅದೇ ಥರ ಮಾಡಬೇಕು. ಮತ್ತೆ ಕೆಂಪು ಕೆಂಪು ಬಟ್ಟೆ ತರಬೇಕು, ಮತ್ತು ಹನ್ನೊಂದು ರೂಪಾಯಿ ಅಕ್ಕಿ, ಅಡಿಕೆ, ಎಲೆ ತೊಗೊಂಡ್ಬಿಟ್ಟು ಏಳು ದಿನ ಬೇರೆ ಬೇರೆ ನದಿಯಲ್ಲಿ ಹಾಕಬೇಕು ವೀಕ್ಷಕರೇ. ಏಳು ದಿನ ಆ ಥರ ಮಾಡಿ ವೀಕ್ಷಕರೇ, ನೀವು ಏಳು ದಿನ ಅಂದರೆ ಏಳು ದಿನದಲ್ಲೇ ನೀವು ಶ್ರೀಮಂತರಾಗುತ್ತೀರ. ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ಆಕಾಂಕ್ಷೆ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರುತ್ತೆ ವೀಕ್ಷಕರೇ. ಮುಂಚಿತ ಮುಂಚೆ ಥರ ನೀವು ಕಷ್ಟಪಡೋದು ಬೇಕಾಗಿಲ್ಲ. ಮುಂಚೆ ಥರ ಸಾಲ ಇರುತ್ತೆ, ತುಂಬ ನಷ್ಟ ಕಷ್ಟ ನೀವು ನೋಡ್ಕೊಂಡ್ಬಂದಿರ್ತೀರ. ಇತ್ತೀಚಿನ ಕಾಲದಲ್ಲಿ ವೀಕ್ಷಕರೇ ನೀವು ತುಂಬ ಅದೃಷ್ಟವಂತರಾಗ್ತೀರಾ. ಎಲ್ಲರೂ ನಿಮ್ಮ ನಿಮಗೆ ಬಂದು ಕೈ ಚಾಚಬೇಕು ವೀಕ್ಷಕರೇ. ನೀವು ಯಾರಿಗೂ ನೀವು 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 ಕೂಡ ಯಾರಿಗೂ ಕೈ ಚಾಚಬಾರ್ದು ವೀಕ್ಷಕರೇ. ನೀವೇ ಕೊಡಬೇಕು ಸಾಲ ಅವ್ರಿಗೆ. ಒಂದು ಆ ರೀತಿ ಒಂದು ಸುಲಭ ತಂತ್ರ ನೀವು ಮಾಡಿ ವೀಕ್ಷಕರೇ, ನಿಮ್ಮ ಜೀವನ ಜೀವನದಲ್ಲಿ ಈ ಥರ ಆಗಿರ್ಬೋದು. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಯಾವ್ದು ಮಾಡಬೇಕಂದ್ರೆ ವೀಕ್ಷಕರೇ, ಏಳು ದಿನ ಶುಕ್ರವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven. ವೀಕ್ಷಕರೇ, ಇದೊಂದೇ ಸಮಸ್ಯೆ ಇಲ್ಲ ವೀಕ್ಷಕರೇ. ಹೌದಾ? ಗಂಡಂತಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಮಕ್ಕಳ ಮತ್ತು ಕೇಳಿದರೆ ಸಂತಾನ, ಉದ್ಯೋಗ, ಸಾಲಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.